ತಗೊಂಡೋಗೋಣ.
ನಾನು ಹಿಡ್ಕೊಂತೀನಿ.
ಇಲ್ಲಿ ಎಲೆಗಳ ಜೋಡಿಸಿದ್ರೆ ಈ ಥರ ಪ್ಲಾಸ್ಟಿಕ್ ಇದ್ರೆ ಹಾಕ್ಬೇಕು.
ಹೇಳಿದ್ರೆ ಅಷ್ಟೇ.
ತುಂಬಿಸಿ ತುಂಬಿಸಿ ಸರ್, ಕೊಡಿ ಸರ್. ಹಿಡೀರಿ, ಚೀಲ ದೊಡ್ಡದು ಮಾಡಿ. ಪ್ಲಾಸ್ಟಿಕ್ ನೋಡಿ, ಎಲೆ ಅಂತಾರೆ ಜನ ಹಾಕುವಂಥ ಕಸಗಳನ್ನ ನೋಡಬೇಕು.
ಬರೀ ಎಲೆ ಅಲ್ಲ, ಅದ್ರೊಳಗಡೆ ಇನ್ನೂ ಬೇಕಾದಷ್ಟು ಇದ್ದಾವೆ.
ತುಂಬಿ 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 ತುಂಬಿ.
ಇಲ್ಲಿನ ಹಿರಿಯರು.
ಎಷ್ಟೆಷ್ಟಾಗುತ್ತೋ ಅಷ್ಟೆಷ್ಟು ತುಂಬೋಣ. ಆಮೇಲೆ ನಾವು ಎಲ್ಲ ಕಸನೂ ಎತ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇಲ್ಲ. ಇದು ಒಂದು ಅಲ್ಲಲ್ಲ ಹೇಳ್ಬೇಕು, ನಾವು ಏನು ಮಾಡ್ತಾ ಇದೀವಿ ಅನ್ನೋದನ್ನ ತೋರಿಸ್ಬೇಕು. ಇವತ್ತಿನಲ್ಲಿ ನಾವು ಮಾಡಲಿಲ್ಲ ಅಂದ್ರೆ ಇದು ಕಸ ವಿಲೇವಾರಿ ಆಗೋದು ಕಷ್ಟ ಇದೆ. ಆ ಕಾರಣಕ್ಕೆ ಮಾಡ್ತಾ ಇರುವಂಥದ್ದು.
ಇದನ್ನು ಅಷ್ಟು ತಗೊಳ್ಳಿ.
ಇದಕ್ಕೆ ಸ್ವಲ್ಪ
ನಡೀರಿ, ಮುಂದಕ್ಕೆ ಹೋಗೋಣ ಹಂಗೆ.
ಇದು ಬರೇ Basavanagudi ಸಮಸ್ಯೆ ಅಲ್ಲ, ಎಲ್ಲ ಕಡೆನೂ ಸಮಸ್ಯೆ ಇದ್ದೇ ಇದೆ.
ಹೌದು, ಇದು ಬೆಂಗಳೂರು ನಗರದ ಸಮಸ್ಯೆ. ನೀವೇನು ಬೇಡ,
ಬಸಲ್ಲ ಹಾಸಿಗೆ ಐತೆ.
ಹೊಸ ಇದೆ ಹೇಳಿದ್ದು ಮುಂದುಗಡೆ. ಈಗ ನೋಡ್ತಾ ಇರ್ಬೋದು, ಇದು ಗಿರಿನಗರದ ವ್ಯವಸ್ಥೆ ಅಲ್ಲ ಅವ್ಯವಸ್ಥೆ. ಯಾವ ರೀತಿಯಾಗಿ ಸುಮಾರು 15-20 ದಿನದಿಂದ ಇರುವಂತಹ ಕಸ. ಯಾಕಂದ್ರೆ ಯಾರು ಹೇಳ್ತಾರೆ 2-3 ದಿನಕ್ಕೆ ನೋಡಿ ಇಲ್ಲಿ ಹಾಸಿಗೆ ಸಮೇತ ಬಂದಿದೆ ಅಂದ್ರೆ ಹಾಸಿಗೆ ಬರೋದಕ್ಕೆ ಏನು ಕಾರಣ ಆಗುತ್ತೆ? ಈ ರೀತಿಯಾಗಿ ಕಸ
ನಾಳೆ ಇನ್ನೂ ಏನೇನೋ
ಈ ತೋರ್ಸ್ ನೋಡ್ಬೋದು ನೀವು. ಸುಮಾರು ಇದು ಒಂದು ತಿಂಗಳು ಕಸನೇ ಇರ್ಬೋದು. ನಿಮ್ಗೆ ತೋರಿಸ್ರಪ್ಪ, ಇದು ಈ ಕಡೆ ತೋರಿಸಿ. ಅಮ್ಮ, ಎಷ್ಟು ದಿನ ಆಯ್ತಮ್ಮ ಈ ಕಸ ಎಲ್ಲ ಬಿದ್ದು?
ಓ
ಏನು ಕೆತ್ತಾನೆ ಇಲ್ವಾ?
ಇವರೇ ಕಸದ
ಹೌದಾ?
ಅಮ್ಮ ಬನ್ನಿ
ಡಂಪಿಂಗ್ ಯಾರ್ಡ್ ಮಾಡ್ಬಿಡ್ತಾರೆ.
ಇದೇನು ಗಿರಿನಗರದ್ದು ಡಂಪಿಂಗ್ ಯಾರ್ಡ್ ಆಗ್ಬಿಟ್ಟಿದ್ಯಾ ಏನಾದ್ರು?
ಮಾತಾಡಿ.
ಗುಡಿಸ್ತಾನೂ ಇಲ್ಲ, ಬರ್ತಾನೂ ಇಲ್ಲ. ಇದ ಬಂತ ಇವ್ರೆ?
ಕಸದ ತೊಟ್ಟಿ ಮಾಡಿ
ಬರ್ರಮ್ಮ ಬರ್ರಮ್ಮ, ಆಯ್ತು ನಡೀರಿ.
ಇಲ್ಲಿ
ಮಾತಾಡ್ತಾರ ಕೇಳಿ ಅವರು.
ಗಾಡಿ ಕೂಡ ಹತ್ಕೊಂಡ್ಬಿಡು.
ಆತ ಹಾಂ.
ನಾವು BBMPಗೆ ಎತ್ಕೊಂಡು ಹೋಗ್ತಾ ಇದೀವಿ ಇರೋದನ್ನ. ಈ ಕಸ ಎಲ್ಲ ತುಂಬಿಕೊಂಡು ಅಲ್ಲಿ ಹಾಕ್ಬಿಟ್ಟು ಬರ್ತೀವಿ. ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ.
BBMP ಆಫೀಸಲ್ಲಿ
ತೆಗಿತೀರಾ ಇಲ್ಲ ಇನ್ನೂ ಲಾರಿಯಲ್ಲಿ ಇನ್ನೂ ಎಲ್ಲ?
ತುಂಬಿಸ್ಕೊಂಬರ್ಬೇಕು.